ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಪ್ರಸಿದ್ಧ ಭಾರತೀಯ ವ್ಯಕ್ತಿಗಳು ಮತ್ತು ಅವರ ಆತ್ಮಚರಿತ್ರೆಗಳನ್ನು ನೋಡೋಣ. ಒಂದು ಆತ್ಮಚರಿತ್ರೆ. ಲೇಖಕರು ಜವಾಹರ್ಲಾಲ್ ನೆಹರು. ಆತ್ಮಚರಿತ್ರೆ ಇತಿಹಾಸದತ್ತ ಒಂದು ಹೊಡೆತ. ಲೇಖಕರು ಅಭಿನವ್ ಬಿಂದ್ರಾ. ಆತ್ಮಚರಿತ್ರೆ ಒಬ್ಬ ಯೋಗಿಯ ಆತ್ಮಚರಿತ್ರೆ. ಲೇಖಕರು ಪರಮಹಂಸ ಯೋಗಾನಂದ. ಆತ್ಮಚರಿತ್ರೆ ವೀಸಾಕ್ಕಾಗಿ ಕಾಯಲಾಗುತ್ತಿದೆ. ಲೇಖಕರು BR Ambedkar. ಆತ್ಮಚರಿತ್ರೆ ಎಲ್ಲವೂ ಮೆಮೊರಿಯಿಂದ. ಲೇಖಕರು BV ಆಚಾರ್ಯ. ಆತ್ಮಚರಿತ್ರೆ ಬಾಬರ್ನಾಮ. ಲೇಖಕರು ಬಾಬರ್. ಆತ್ಮಚರಿತ್ರೆ ಧೈರ್ಯ ಮತ್ತು ದೃಢನಿಶ್ಚಯ. ಲೇಖಕರು ಜನರಲ್ ವಿಜಯ್ ಕುಮಾರ್ ಸಿಂಗ್. ಆತ್ಮಚರಿತ್ರೆ ನಾನು ಹೇಗೆ ಹಿಂದೂ ಆದೆ. ಲೇಖಕರು ಸೀತಾರಾಮ್ ಗೋಯಲ್. ಆತ್ಮಚರಿತ್ರೆ ಲಿವಿಂಗ್ ಶ್ಯಾಡೋಸ್. ಲೇಖಕರು ಅರಿಬಮ್ ಶ್ಯಾಮ್ ಶರ್ಮಾ. ಆತ್ಮಚರಿತ್ರೆ ವಿವೇಚನೆಯ ವಿಷಯಗಳು. ಲೇಖಕರು ಇಂದರ್ ಕುಮಾರ್ ಗುಜ್ರಾಲ್. ಆತ್ಮಚರಿತ್ರೆ ನನ್ನ ದೇಶ ನನ್ನ ಜೀವನ. ಲೇಖಕರು LK Advani. ಆತ್ಮಚರಿತ್ರೆ ಒಂದು ಜೀವನ ಸಾಕಾಗುವುದಿಲ್ಲ. ಲೇಖಕರು K Natwar Singh. ಆತ್ಮಚರಿತ್ರೆ ನನ್ನ ರೀತಿಯಲ್ಲಿ ಆಡುವುದು. ಲೇಖಕರು ಸಚಿನ್ ತೆಂಡೂಲ್ಕರ್. ಆತ್ಮಚರಿತ್ರೆ ಹೃದಯದಿಂದ ನೇರವಾಗಿ. ಲೇಖಕರು ಕಪಿಲ್ ದೇವ್. ಆತ್ಮಚರಿತ್ರೆ ನನ್ನ ಜೀವನದ ಪರೀಕ್ಷೆ. ಲೇಖಕರು ಯುವರಾಜ್ ಸಿಂಗ್.
ಆತ್ಮಚರಿತ್ರೆ ಸತ್ಯದೊಂದಿಗೆ ನನ್ನ ಪ್ರಯೋಗಗಳ ಕಥೆ. ಲೇಖಕರು ಮೋಹನದಾಸ ಕರಮಚಂದ್ರ ಗಾಂಧೀಜಿ. ಆತ್ಮಚರಿತ್ರೆ ನನ್ನ ಜೀವನದ ಓಟ. ಲೇಖಕರು ಮಿಲ್ಖಾ ಸಿಂಗ್. ಆತ್ಮಚರಿತ್ರೆ ನಾನು ನಾಸ್ತಿಕನಾಗಲು ಕಾರಣ. ಲೇಖಕರು ಭಗತ್ ಸಿಂಗ್. ಆತ್ಮಚರಿತ್ರೆ ಅಗ್ನಿಯ ರೆಕ್ಕೆಗಳು. ಲೇಖಕರು ಡಾಕ್ಟರ್ APJ Abdul Kalam. ಆತ್ಮಚರಿತ್ರೆ ಹಲವು ಲೋಕಗಳಲ್ಲಿ ಅಲೆದಾಟ. ಲೇಖಕರು VR Krishna Iyer. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.